ನಾಳೆ ದಿಶಾ ಮೀಟಿಂಗ್ ಇದೆ. ಕೇಂದ್ರದ ಸಚಿವರಾದಂಥ ಕುಮಾರಣ್ಣರವರು ಇವತ್ತು ಸಂಜೆನೆ ಬಂದು ಬೆಳಗ್ಗೆ ಚಾಮುಂಡಿ ಬೆಟ್ಟದ ತಾಯಿಯ ದರ್ಶನವನ್ನು ಮಾಡಿ ಆಮೇಲೆ ದಿಶಾಗೆ ಅಟೆಂಡ್ ಆಗ್ತಾರೆ. ಸ್ನೇಹಿತರೆ, ಮಾನ್ಯ ಮುಖ್ಯಮಂತ್ರಿಗಳು ಕೆಲವು ಸ್ನೇಹಿತರ ಅಥವಾ ಸ್ವಯಂ ಪ್ರೇರಿತರಾಗಿ ಅಥವಾ ಯಾವ ಉದ್ದೇಶಕ್ಕೆ ಅಂತ ಗೊತ್ತಿಲ್ಲ, ಅಥವಾ ಮೈಸೂರು ನಗರ ಮತ್ತು ಜಿಲ್ಲೆ ಮೇಲೆ ಇರ್ತಕ್ಕಂಥ ಪ್ರೀತಿ ಇರ್ಬೋದು, ಮೈಸೂರನ್ನ ಬೃಹತ್ ನಗರ ಪಾಲಿಕೆಯನ್ನಾಗಿ ಮಾಡಬೇಕು ಅಂತ ಹೇಳಿ 2.5-3 ವರ್ಷ ಮುಗೀತಾ ಬರುವಂತ ಸಂದರ್ಭದಲ್ಲಾದ್ರೂ ಯೋಚನೆ ಮಾಡಿದ್ದಾರೆ. ಸಂತೋಷ, ಸ್ವಾಗತ ಮಾಡ್ತೀವಿ. ಸ್ನೇಹಿತರೆ, ನೀವು ಇದನ್ನ ಬೃಹತ್ ನಗರ ಪಾಲಿಕೆ ಮಾಡಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ಅವತ್ತು ಪಟ್ಟಣ ಪಂಚಾಯತಿ ಪುರಸಭೆಗಳಾಗದ್ವಲ್ಲ, ಅದ್ರ ಬಗ್ಗೆ ಯಾಕೆ ಚಕಾರ ಎತ್ತಲಿಲ್ಲ? ಎರಡನೇದು, ನೀವು ಒಂದು ಪ್ರಪೋಸಲ್ ನೋಡಿದ್ವಿ. ಇವತ್ತು ಈಗಾಗಲೇ 2 ವರ್ಷ ಆಯ್ತು ನಗರ ಪಾಲಿಕೆ ಚುನಾವಣೆಯಾಗಿ. ನೀವು ಬಹಳ ಹಿರಿಯರು, ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಆಸಕ್ತಿ ಉಳ್ಳವರು ಅಂತ ಅನ್ಕೊಂಡಿದೀವಿ. ಈಗ ಫೆಬ್ರವರಿ ಬಂದ್ರೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿಯಾಗಿ 5 ವರ್ಷ ಆಯ್ತು, ನಗರ ಪಾಲಿಕೆಯಾಗಿ 2 ವರ್ಷ ಆಯ್ತು.
ಇದ್ರ ಕಡೆ ಯಾಕೆ ಗಮನ ಹರಿಸ್ಲಿಲ್ಲ? ಆಯ್ತು, ಈ ಜಿಲ್ಲಾ ಪಂಚಾಯತಿನಲ್ಲಿ 15th finance ಹಣ ಬರ್ತಿತ್ತಲ್ಲ, ಈ ರಾಜ್ಯಕ್ಕೆ ತಾಲೂಕ್ ಪಂಚಾಯತಿನಲ್ಲಿ 15th finance ಹಣ ಬರ್ತಿತ್ತಲ್ಲ ಕೇಂದ್ರದಿಂದ, ರಾಜ್ಯಕ್ಕೆ ಸಾವಿರಾರು ಕೋಟಿ ಹಳ್ಳಿಗಳಿಗೆ ಡೆವಲಪ್ಮೆಂಟ್ಗೆ ಬರುವಂತ ಹಣ ನಿಂತೋಗಿದೆಯಲ್ಲ, ಯಾರ ಲೋಪ ಇದು? ಮೈಸೂರು ನಗರದಲ್ಲೇ ಸುಮಾರು 15th ಫೈನಾನ್ಸ್ನಲ್ಲಿ ವರ್ಷಕ್ಕೆ 75 ಕೋಟಿ ಬರ್ತಿತ್ತು. ಈಗ 2 ವರ್ಷದಿಂದ 150 ಕೋಟಿ ಬಂದಿಲ್ಲ. ಇನ್ನು ನೂರಾರು ಕೋಟಿ ಗುಂಡಿ ಮಚ್ಚಿರೋದು, ಕೆಲಸಗಳಾಗಿರುವಂಥದ್ದು ಬಿಲ್ ಆಗಿಲ್ಲ. ಇದ್ರ ಕಡೆ ಯಾಕೆ ನೀವು ಗಮನ ಹರಿಸ್ತಾ ಇಲ್ಲ? ಇವತ್ತು ತಾವು ಹೇಳಿದ್ದೀರಾ ನೋಡಿ, ಈಗ ಇರ್ತಕ್ಕಂಥದ್ದು ನಿಮ್ಮ ಮಾಹಿತಿನೇ, ಮೈಸೂರು ನಗರಪಾಲಿಕೆ ಇರ್ತಕ್ಕಂಥದ್ದು 86.31 ಸ್ಕ್ವೇರ್ ಮೀಟರ್ ಕಿಲೋಮೀಟರ್ ಈಗಿರ್ತಕ್ಕಂಥದ್ದು. ಈಗ ಬೃಹತ್ ಮೈಸೂರು ನಗರಪಾಲಿಕೆ ಆದರೆ 247.32 ಸ್ಕ್ವೇರ್ ಮೀಟರ್ ಕಿಲೋಮೀಟ್ರು ಹೆಚ್ಚುವರಿ ಆಗುತ್ತೆ. ಅಂದ್ರೆ ಈಗಿರ್ತಕ್ಕಂಥ 86.31 ಸ್ಕ್ವೇರ್ ಕಿಲೋಮೀಟರ್ನ ಜೊತೆಗೆ ಮೂರಕ್ಕಿಂತ ಹೆಚ್ಚು ಜಾಸ್ತಿ ಆಗುತ್ತೆ. ಒಟ್ಟು 333.63 ಸ್ಕ್ವೇರ್ ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಇದು ಜಾಸ್ತಿ ಆದ್ರೆ ಈ ಎಲ್ಲ ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ, ಪುರಸಭೆ, ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲವೂ ಬೃಹತ್ ನಗರ ಪಾಲಿಕೆಗೆ ಬಂದ್ರೆ ಬರ್ತಕ್ಕಂಥ ಹಣ ನಿಲ್ಲುತ್ತೆ. ಇದೆಲ್ಲ ಸೆಪರೇಟ್ ಮಾಡೋವರೆಗೆ ಇನ್ನೆರಡು ವರ್ಷ ಆಯ್ತದೆ. ಅಲ್ಲಿಗೆ ನಗರ ಪಾಲಿಕೆ ಚುನಾವಣೆ ನಡಿಬಾರ್ದು ಅಂತ ಹುನ್ನಾರನ, ಭಯನಾ ಲೋಕಲ್ ಬಾಡಿ ಚುನಾವಣೆಗಳಾದ್ರೆ ನಿಮ್ಗೆ ಆಯ್ತು. ತಾವು ಮೈಸೂರು ನಗರದ, ಮೈಸೂರು ಜಿಲ್ಲೆಯ ಒಬ್ಬ ಶಾಸಕರಾಗಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು, ಸಂತೋಷ ಹಿರಿಯರು. ಈ 333.63 ಸ್ಕ್ವೇರ್ ಕಿಲೋಮೀಟರ್ ಆದ್ರೆ ಎಷ್ಟು ಸಾವಿರ ಕೋಟಿ ಡೆವಲಪ್ಮೆಂಟ್ಗೆ ಬೇಕು? ಒಳಚರಂಡಿ ಎಷ್ಟಾಗಬೇಕು, ರಸ್ತೆಗಳು ಎಷ್ಟಾಗಬೇಕು, ಕುಡಿಯೋ ನೀರು ಬಿಡಿ, ಕುಮಾರಣ್ರು ಇರುವಾಗ ಉಂಡವಾಡಿ ಸ್ಕೀಮ್ಗೆ ಕೊಟ್ಟಿದ್ದಾರೆ, ಅದು ಎಲ್ಲಿದ್ರು ಕೊಡ್ಲೇಬೇಕು. ತಾವು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀವಿ, ನೀವು ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಮಾಡುವಾಗ ಮುಂಚೆ ನೀವು ಮುಖ್ಯಮಂತ್ರಿಗಳು ಇರುವಾಗನೇ ಇದನ್ನ ನೀಲಿ ನಕ್ಷೆ ತಯಾರಿಸಿ ಇದರ ಡೆವಲಪ್ಮೆಂಟ್ಗೆ ಎಷ್ಟು ಕೋಟಿ, ಎಷ್ಟು ಸಾವಿರ ಕೋಟಿ ಬೇಕು ಅಂತ ಮೊದಲು ಹಣನ ಬಿಡುಗಡೆ ಮಾಡಿ. ಈಗಾಗಲೇ ಲೋಕೋಪಯೋಗಿ ಇಲಾಖೆನಲ್ಲಿ ಎಷ್ಟು ಲಕ್ಷ ಕೋಟಿ ಪೆಂಡಿಂಗ್ ಅದೆ, ಇರಿಗೇಷನ್ ಎಷ್ಟದೆ, ಮೈನರ್ ಇರಿಗೇಷನ್ ಎಷ್ಟದೆ. ಇದ್ರ ಜೊತೆಗೆ ಇಲ್ಲೊಂದು ಪ್ಲಾನ್ ಮಾಡೋರೆ ನೋಡಿ, ಆ ಖಾಲಿ ಇರೋದು ಮೈಸೂರು ನಗರ. ಒಂದ್ ಕಡೆ 20 ಕಿಲೋಮೀಟರ್ ಆಯ್ತದೆ ನೋಡಿ, ಇಲ್ಲಿ ಅಮೀಬಾ ಇದ್ದಂಗದ.
ಎಲ್ಲ ಕಡೆ ಒಬ್ಬ ಮನುಷ್ಯನಿಗೆ ಕೈ ಭಾರ ಕಾಲೊಂದ ಉದ್ದ ಆದ್ರೆ ಸರಿ ಆಯ್ತದ? ನೀವು ಸೆಂಟ್ರ್ ಪಾಯಿಂಟ್ ಇಟ್ಕೊಂಡು ನೀಲಿ ನಕ್ಷೆ ಯಾರು ತಯಾರು ಮಾಡಿದ್ರು ಅವ್ರಿಗೆ ನೋಡಿ. ಇಲ್ಲಿ ತಮಾಷೆ ಅಂದ್ರೆ ದನ್ಗಳ್ಳಿ ನಮ್ಮ LPN ಅಲ್ಲಿ ಇದೆ, ಲೋಕಲ್ ಪ್ಲಾನಿಂಗ್ ಏರಿಯಾದಲ್ಲಿದೆ, ಅದೇ ಸೇರಿಲ್ಲ. ಇನ್ನಿದು ಅಬ್ಜೆಕ್ಷನ್ ಕಾಲ್ ಮಾಡಿದ್ಮೇಲೆ ಇನ್ನೆಷ್ಟು ಸ್ಕ್ವೇರ್ ಕಿಲೋಮೀಟರ್ ಸೇರ್ತದೆ? ಎಲ್ಲದೆ ಇಲ್ಲಿ ಮ್ಯಾಪಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ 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 ನೋಡಿ. ಹಂಗಾರೆ ಅವ್ರು ಮಾಡಿರೋದು ಇದು ತಪ್ಪಾ? ಇಲ್ಲಿ ನೋಡಿ. ಅದರಿಂದ
ಕೆಳಗೆ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಕೆಳಗೆ
ನಾನ್ ಕಾಣದೆ ಪರವಾಗಿಲ್ಲ, ಇದ್ ಕಾಣ್ಲಿ. ಇದು
ಹಿಂಗೆ ನನ್ನ ಮೇಲೆ ತಾನೇ ಕಣ್ಣು.
ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಒಂದ್ ಸೈಡು ದೊಡ್ಡದು ನೋಡಿ, ಟಿ ನರಸೀಪುರ ಕಡೆ ಚಿಕ್ಕದು, ಈ ಕಡೆ ಶ್ರೀರಂಗಪಟ್ಟಣದ ಕಡೆ ಚಿಕ್ಕದು, ಈ ಕಡೆ ಕಡ್ಕೊಳ ಸೇರಿಲ್ಲ, ಏನೋ ಸೇರಿಸ್ತೀವಿ ಅಂತ ಹೇಳೋರು. ಆಯ್ತಾ? ಇಲ್ಲಿ ನಮ್ ಕ್ಯಾನರ್ ಕಡೆ ಸಿಕ್ಕಾಪಟ್ಟೆ ಉದ್ದ ಆಗ್ಬಿಟ್ಟದೆ, ಇಲ್ಲಿ ನೋಡಿ. ಅದರಿಂದ ಇದು ಅವೈಜ್ಞಾನಿಕ. ಇದನ್ನ ನೀವು ಮಾಡೋದಾಗಿದ್ರೆ 2 ವರ್ಷದಿಂದ ನಗರ ಪಾಲಿಕೆ ಇರ್ಲಿಲ್ವಲ್ಲ, ಏನ್ ಮಾಡ್ತಿದ್ರಿ? ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಲ್ಲ, ನಾನು ಆ ಪೇಪರ್ಸ್ ಕೊಡಪ್ಪ ಇಲ್ಲಿ, ನಾನು ಮೈಸೂರು ಜಿಲ್ಲೆಗೆ ಕೊಟ್ಟಿದ್ದೀರಿ, ಕೆಲವು ನಾನು ಏನು ಕೊಟ್ಟಿಲ್ಲ ಅಂತ ಹೇಳಲ್ಲ. ಆದ್ರೆ ವಿಶೇಷ ಪ್ಯಾಕೇಜ್ ಅಂತ ಹೇಳಿ ನಗರ ಪಾಲಿಕೆಗೆ 15 ಫೈನಾನ್ಸುವೆ ಬರ್ತಾ ಇಲ್ವಲ್ಲ? ನೀವು ಎಷ್ಟು ಹಣನ ಡೆವಲಪ್ಮೆಂಟ್ಗೋಸ್ಕರ, ರಸ್ತೆ ಕಾಮಗಾರಿಗಳಿಗೋಸ್ಕರ ಬಿಡುಗಡೆ ಮಾಡಿದ್ದೀರಿ? ಈಗ ಅದೇನೋ ನಮ್ಮ UD minister ಹೇಳವ್ರೆ, ಪ್ರಾಧಿಕಾರದಿಂದ 500 ಕೋಟಿ ಕೊಟ್ಬಿಡ್ತೀನಿ, ಪ್ರಾಧಿಕಾರ 500 ಕೋಟಿ ಕೊಡೋರಿ, ಇನ್ನುವೇ ಎಲ್ಲ ರೈತರಿಗೂ ಪೇಮೆಂಟ್ ಕೊಟ್ಟಿದ್ದೀರಾ? ಅಲ್ಲಿರೋ ನೌಕರರು ಪೆನ್ಷನ್ ಬೇಡವಾ? ಇಲ್ಲದೆ ಇದ್ರೆ ಇಲ್ಲಿವರೆಗೆ ಕರ್ನಾಟಕ ರಾಜ್ಯದ ಸಾಲ 7,81,095 ಕೋಟಿ ಇಲ್ಲಿವರೆಗೆ. ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋದು ಅವರ ಅವಧಿನಲ್ಲಿ 4,91,000 ಕೋಟಿ. ಎಷ್ಟೋ ಇದು ನಾನಲ್ಲ, ನೀವು ಯಾವ ಅಂಕಿಅಂಶ ತೆಗೆದು ಸಿಗ್ತದೆ. ಅದರಿಂದ ನಿಮ್ಮನ್ನ ಮನವಿ ಮಾಡ್ತಾ ಇದ್ದೀವಿ, ಮೊದಲು ಡೆವಲಪ್ಮೆಂಟ್ಗೆ ಹಣ ಬಿಡುಗಡೆ ಮಾಡಿ, ನಂತರ ನೀವು ಮೈಸೂರಿನ ಇದು ಬೃಹತ್ ನಗರ ಪಾಲಿಕೆ ಮಾಡಿದ್ರೆ ನಾವೆಲ್ಲರೂ ಸಂತೋಷ ಪಡ್ತೀವಿ.